Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಅದ್ರ ಮೇಲೆ ಉಪ್ಪು ಖಾರ ಎಲ್ಲ ಹಾಕಿ, ಆಹಾ ಕೊರೆದ್ರೆ ಬೋರ್ನಲ್ಲಿ ನೀರ್ ಬರ್ತದೆ, ಹಗದ್ರೆ ಬಾವಿಯಲ್ಲಿ ನೀರ್ ಬರ್ತದೆ. ಆದ್ರೆ ಈ ಸೌತೆಕಾಯಿ ನಿನ್ನನ್ನೊಂದು ನೋಡ್ತಾ ಇದ್ರೆ ನನ್ನ ಬಾಯಲ್ಲಿ ನೀರ್ ಬರ್ತದೆ. ಈ ಮಳೆಗಾಲಕ್ಕೆ ಈ ಉಪ್ಪು ಖಾರ, ಈ ಕರ್ಮದ ಶೆಕೆಗೆ ಈ ಸೌತೆಕಾಯಿ ಸೂಪರ್ ಕಾಂಬಿನೇಷನ್ ಮಾತ್ರ ಅಂತ ಹೇಳಿ ಎಂಜಾಯ್ ಮಾಡ್ಕೊಂಡು ಸೌತೆಕಾಯಿ ತಿಂತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ವೇದ ಬರ್ತಾಳೆ. ವೇದನ ನೋಡಿ, ಏ ವೇದ ನಿಂತ್ಕೊ ಇಲ್ಲಿ, ಅಲ್ಲೇ ನೋಡು ನಾನು ಎಷ್ಟು ಚಂದದಲ್ಲಿ ಸೌತೆಕಾಯಿ ಕಟ್ ಮಾಡಿದ್ದೇನೆ, ಅದಕ್ಕೆ ಮನೇಲೆ ಮಾಡಿರೋ ಮಸಾಲೆ ಹಾಕಿ ಕಲ್ಸಿ ಚಂದ ಮಾಡಿದೀನಿ, ತಗೋ ತಿನ್ನು ಅಂತ ದೇವ ಕೇಳ್ತಾರೆ. ಪರವಾಗಿಲ್ಲ ಚಿಕ್ಕಮ್ಮ, ಬೇಡ ನಂಗೆ ಅಂತ ವೇದ ಹೇಳ್ತಾಳೆ. ಅಲ್ಲ ಈಗೆಂತ ನಿಮ್ಮ ಮನೆಯಿಂದ ಬರೋ ಸೌತೆಕಾಯಿ ಮಾತ್ರ ತಿನ್ನುದ ನೀನು, ನಾ ಕೊಡೋದು ತಿನ್ಲಿಕ್ಕಾಗೋದಿಲ್ವಾ, ತಿನ್ನು ತಗೋ ಅಂತ ಹೇಳಿ ಬಲವಂತ ಮಾಡಿ 2 ಪೀಸ್ ಸೌತೆಕಾಯಿ ತಿನ್ನಿಸ್ತಾರೆ ವೇದಾಗೆ. ಚಂದ ಉಂಟಲ್ಲ, ಲೈಕ್ ಆಯ್ತಲ್ಲ ನಿಂಗೆ, ಮತ್ತೆ ಎಂತ ಇಷ್ಟು ದೊಡ್ಡ ಬ್ಯಾಗು ಏನಿದೆ ಅದ್ರಲ್ಲಿ ಅಂತ ದೇವಕಿ ಕೇಳ್ತಾರೆ. ಚಿಕ್ಕಮ್ಮ ಅದು ಬಟ್ಟೆ ವಾಶಿಗೆ ಕೊಡ್ಲಿಕ್ಕಿತ್ತು, ಬಾಡಿಗೆ ಕೊಡೋ ಸಮಯ ಅಲ್ವಾ ಅದಕ್ಕೆ ಅಂತ ವೇದ ಹೇಳ್ತಾಳೆ. ಎಂತ ಜೋರುಂಟಾ, ಆಮೇಲೆ ಬಿಸ್ನೆಸ್ ಎಲ್ಲ ಹೇಗುಂಟು ಅಂತ ದೇವಕಿ ಕೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಇಲ್ಲಿಗೆ ಉಮಾ ಬಂದು, ಏನೋ ದೇವ್ರ ದಯೆ ದೇವಕಿ, ಅಲ್ಪ ಸ್ವಲ್ಪ ಆಗ್ತಾ ಉಂಟು ಅಂತ ಉಮಾ ಹೇಳ್ತಾರೆ. ದೇವರ ದಯೆ ಅಲ್ಲ ಏ ಉಮಾ, ಈ ದೇವರ ದಯೆ ಇದ್ರೆ ವ್ಯಾಪಾರ ಅಲ್ಪ ಸ್ವಲ್ಪ ಆಗುದಿಲ್ಲ ಅಲ್ಲ. ನನ್ನ ಪ್ರಕಾರ ಎಂತ ಅಂತ ಹೇಳಿದ್ರೆ ನಿಮಗೆ ದೇವರ ಆಶೀರ್ವಾದ ಉಂಟಲ್ಲ, ಅದು ಇರುವುದೇ ಅಲ್ಪ ಸ್ವಲ್ಪ ಅನ್ಸುತ್ತೆ. ಇರ್ಲಿ ಇರ್ಲಿ, ಎಂತ ಗೊತ್ತುಂಟಾ, ಎಂತ ಆದ್ರೂ ಈ ದೇವಕಿ ಇದ್ದಾಳಲ್ಲ, ನಿಮ್ಮ ಸಂಪಾದನೆ ಬಗ್ಗೆ ಹೊಟ್ಟೆ ಕಿಚ್ಚು ಮಾಡುದಿಲ್ಲ ಆಯ್ತಾ. ಸ್ವಾಮಿ ದೇವರೇ, ಇವರಿಗೆ ಎಷ್ಟು ಬೇಕಾದ್ರೂ ಸಂಪಾದನೆ ಆಗ್ಲಿ ಆಯ್ತಾ. ಅದ್ಯಾಕೆ ಅಂತ ಹೇಳಿದ್ರೆ ಈ ಬಡ್ಡಿ ದೇವಕ್ಕೆ ಸಾಲ ಎಲ್ಲ ತೀರ್ಬೇಕಲ್ಲ, ಅದಕ್ಕೆ ಕೇಳ್ಕೊಂತಾ ಇದ್ದೇನೆ ಅಂತ ದೇವಕಿ ಹೇಳ್ತಾರೆ. ಅಮ್ಮ, ಅವಳು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಂತಕ್ಕೆ ಅವಳನ್ನ ತಡೆದಿದ್ದು, ಅವಳಿಗೆ ಯಾಕೆ ತೊಂದ್ರೆ ಮಾಡ್ತಿದ್ದಿ ಅಂತ ಸೌಂದರ್ಯ ಕೇಳ್ತಾರೆ. ಚಿಕ್ಕಮ್ಮ, ಅಮ್ಮ ಹೇಳಿದಾಗೆ ದೇವ್ರ ದಯದಿಂದ ಬಿಸ್ನೆಸ್ ಎಲ್ಲ ಚಂದ ಆದ್ರೆ ನಿಮ್ ಸಾಲನ ಆದಷ್ಟು ಬೇಗ ತೀರಿಸ್ತೇವೆ ಅಂತ ವೇದ ಹೇಳ್ತಾಳೆ. ಹೇ ವೇದ, ಅಲ್ಲ ಈ ಸಾಲ ಅನ್ನೋ ವಿಷಯ ಬಂದಾಗ ನಿಮ್ಗೆ ದೇವರೇ ನೆನ್ಪಾಗೋದು, ಇನ್ನೇನು ಈ ದೇವಕಿ ನೆನ್ಪಾಗ್ತಾಳ ನಿಮ್ಗೆ? ನಿನ್ಗೆ ಈಗ ಈ ದೇವಕಿ ಆಶೀರ್ವಾದಕ್ಕಿಂತ ಹೆಚ್ಚಾಗಿ ಆ ದೇವರ ಆಶೀರ್ವಾದನೇ ಮುಖ್ಯ, ಗೊತ್ತಾಯ್ತಲ್ಲ, ನಿಂಗೆ ಒಳ್ಳೇದಾಗ್ತದೆ ಆಯ್ತಾ. ಸರಿ ಹೋಗಿ ಬಾ, ಒಂದ್ ನಿಮಿಷ ನೆನ್ಕೊ ಇಲ್ಲಿ, ನೀನು ಹಾಗೆ ಹೋಗುದು ಎಷ್ಟು ಸರಿ ನೀನೇ ಹೇಳು ವೇದ. ಅಲ್ಲ ನಾನು ನಿನ್ಗೆ ಅಷ್ಟು ಪ್ರೀತಿಯಿಂದ ಸೌತೆಗೆ ಕಟ್ ಮಾಡಿ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ತಂದು ಕೊಟ್ಟು 2 ಪೀಸ್ ತಿನ್ಸಿದ್ದೇನೆ, ನೀನು ಮಾತ್ರ ಹಣವೇ ಕೊಡದೆ ಹಾಗೆ ಹೋಗುದಾ, ಸರಿ ಆಯ್ತು ನ್ಯಾಯವಾಯ್ತು ಅಂತ ದೇವಕಿ ಹೇಳ್ತಾ ಇರ್ತಾರೆ. ಸರಿ ಚಿಕ್ಕಮ್ಮ ಆಯ್ತು ಅಂತ ಹೇಳಿ ದುಡ್ಡು ತೆಗಿತಾಳೆ ವೇದ. ಅಲ್ಲಿರೋ 30 ರೂಪಾಯಿ ಕೂಡ ಕಿತ್ಕೊಂತಾರೆ. ಇದು 30 ಅಲ್ಲ, ಸರಿ ಆಯ್ತು, ನೀನ್ ಹೊರಡು, ಲೇಟ್ ಆಗ್ತದೆ ಅಂತ ದೇವಕಿ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ಬಳೆನೇ ನೋಡ್ತಾ ಕುಂತಿರ್ತಾನೆ. ಇವತ್ತು ನಾಳೆ ನಾವು ಸ್ವಲ್ಪ ಜಾಸ್ತಿನೇ ಕೆಲಸ ಮಾಡ್ಬೇಕು, ನವರಾತ್ರಿನೆಲ್ಲ ನಮ್ಗೆ ಜಾಸ್ತಿ ಕೆಲಸ ಇರ್ತದೆ, ವಿಕ್ರಮ್ ಮತ್ತೆ ವೀರ ನೀವಿಬ್ರು ಆ ಕೆಲಸ ನೋಡ್ಕೊಳ್ಳಿ, ಅಲ್ಲಿಗೆ ಶೆಟ್ರು ಸಹ ಬರ್ತಾರೆ ಅಂತ ದಾಮೋದರ್ ಹೇಳ್ತಾರೆ. ದಾಮು, ನಿಂಗೆ ನೆನ್ಪುಂಟಾ ನಾವು ಆಗಿನ ಕಾಲಕ್ಕೆ ಎಂತೆಂತ ಟ್ಯಾಬೆಗಳನ್ನ ಮಾಡ್ತಾ ಇದ್ವಿ, ಎಂತ ಸಂಭ್ರಮದಿಂದ ಅದನ್ನ ಕಣ್ತುಂಬ್ಕೊಂತಾ ಇದ್ರು, ಆ ಜೈಕಾರ ಆ ಚಪ್ಪಾಳೆ, ಜನ ನಮ್ಮ ನೋಡಿ ಅಂತ ಏನೋ ಅಜ್ಜ ಹೇಳ್ತಾ ಇರ್ತಾರೆ. ಸರಿ ಸರಿ ಆಯ್ತು, ವಿಷಯ ಹೇಳಾದ್ಮೇಲೆ ಕತೆ ಅಂತ ನಾನ್ ನೋಡ್ಕೋತೀನಿ ಬಿಡಿ ಅಂತ ವಿಕ್ರಮ್ ಹೇಳ್ತಾನೆ. ಹೇ ವಿಕ್ರಮ, ಎಂತದ ಇದು, ಆ ಹುಡ್ಗಿ ನಿನ್ನ ಜೀವನದಲ್ಲಿ ಕಾಲಿಟ್ಟ ಮೇಲೆ ನಿನ್ನಲ್ಲಿ ಎಲ್ಲ ಬದಲಾವಣೆ ಆಗೋಯ್ತಲ್ಲ. ನೋಡು ವಿಕ್ರಮ್, ನನ್ ಮಾತನ್ನ ಕೇಳು, ಆ ಹುಡ್ಗಿ ಸುಳಿಯಿಂದ ಆಚೆ ಬಾ, ನಿನ್ಗೆ ನಿಂದೆ ಆದ ಜೀವನ ಉಂಟು, ನಿಂದೆ ಆದ ಬದುಕುಂಟು, ನಿನ್ನ ಜನ ಇದ್ದಾರೆ, ಅವ್ರ ಜೊತೆ ರಾಜನ್ ತರ ಇರು ಅಂದ್ರೆ ಆ ಹುಡ್ಗಿ ಹಿಂದೆ ಕೋಲೆ ಬಸ್ ತರ ಓಡಾಡೋದು ಎಷ್ಟು ಸರಿ ಅಂತ ನೀನೇ ಹೇಳು ಅಂತ ಅಜ್ಜ ಹೇಳ್ತಾರೆ. ವಿಕ್ರಮ್ ಎಂತ ಗೊತ್ತುಂಟಾ ಅಂತ ದಾಮೋದರ ಏನೋ ಹೇಳಕ್ ಬರ್ತಾರೆ. ಅಷ್ಟ್ರಲ್ಲಿ ವಿಕ್ರಮ್ ಅಲ್ಲಿಂದ ಹೋಗ್ಬಿಡ್ತಾನೆ.
ನೋಡ್ದ್ಯಾ ದಾಮು, ಬಿಸಿ ರಕ್ತ ಕುದೀತದೆ ಅಂತ ಅಜ್ಜ ಹೇಳ್ತಾರೆ. ಬಿಸಿ ರಕ್ತ ಮಾತ್ರ ಅಲ್ಲ, ನನ್ ರಕ್ತ ಕೂಡ. ಟೈಮ್ ಬರ್ಲಿ, ನಾವ್ ಹೇಳದೆ ಸಮ ಅಂತ ಅವನ್ಗೂ ಅನ್ಸ್ಲಿಕ್ಕೆ ಶುರು ಆಗ್ತದೆ ಅಂತ ದಾಮೋದರ್ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಜಯಣ್ಣ ಫೋನ್ ನಲ್ಲಿ ಡೀಲ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಕಿಟ್ಟಿ ಬರ್ತಾನೆ. ಒಂದಷ್ಟು ಅರೇಂಜ್ಮೆಂಟ್ ಆಯ್ತು ಕಿಟ್ಟಿ, ಸ್ಟಾಕ್ ಎಲ್ಲ ಲೋಡ್ ಆಗಿದೆಯಂತೆ, ಅದನ್ನ ನಾವು ಉಪ್ಪಿನ ಅಂಗಡಿಯಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಆದ್ರೆ ಒಂದು ಪ್ರಾಬ್ಲಮ್ ಉಂಟು, ಮಾಲು ಲೋಡ್ ಆಗಿರೋದು ಬೆಂಗಳೂರಿನಲ್ಲಲ್ವಾ, ಅವರು 1 ಲಕ್ಷ ಕೇಳ್ತಾ ಇದಾರೆ ಅಂತ ಜಯಣ್ಣ ಹೇಳ್ತಾರೆ. ಆಗಲ್ಲ ಅಂತ ಹೇಳ್ಬೇಕಾಗಿತ್ತು, ನೀವು ವ್ಯವಸ್ಥೆ ಮಾಡ್ತೀನಂತ ಯಾಕೆ ಹೇಳಿದ್ದು ಅಂತ ಕಿಟ್ಟಿ ಹೇಳ್ತಾನೆ. ನಾಳೆ ಹೆಚ್ಚಿನ ಲಾಭ ನೋಡ್ಬೇಕಲ್ಲ ಕಿಟ್ಟಿ, ಸ್ವಲ್ಪ ಆಯಾಸ ಆಗ್ತದೆ, ಏನೋ ಒಂದು ಮಾಡಿದ್ರಾಯ್ತು ಅಂತ ಜಯಣ್ಣ ಹೇಳ್ತಾರೆ. ಏನೋ ಒಂದು ಏನು ಮಾಡುದು ಅಂತ ಹೇಳಿ ಫಸ್ಟ್ ಅಂತ ಕಿಟ್ಟಿ ಕೇಳ್ತಾನೆ. ಅದು ನನ್ನ ಬಳಿ ಒಂದು ಮಾರ್ಗ ಉಂಟು, ನಾನ್ ಅದನ್ನ ನಿಂಗೆ ಹೇಳ್ತೇನೆ, ಆದ್ರೆ ನೀನ್ ಅದನ್ನ ವೇದಂಗೆ ಹೇಳ್ಕೊಡ್ದು ಅಂತ ಹೇಳಿ ಪ್ಲಾನ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಜಯಣ್ಣ. ನೆಕ್ಸ್ಟ್ ಸೀನ್ ಅಲ್ಲಿ ದೇವಕಿ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಹೌದಾ, ಆನೆ ಈಗ ಹೊಂಡಕ್ಕೆ ಬಿದ್ದಾಯ್ತಾ, ಹಲ್ಲಿತ್ತಂತ ಹೇಳಿ ಭಾರಿ ಎಗರಾಡ್ತಾ ಇದ್ಲು, ಈಗ ದಂತ ಚಿಕಿತ್ಸೆ ಸಹ ನಾನೇ ಕೊಡ್ಬೇಕಾಗ್ತದೆ, ಇನ್ನುಂಟು ಅವರಿಗೆ ಹಬ್ಬ, ಸರಿ ನಾನ್ ಮತ್ತೆ ಮಾಡ್ತೇನೆ ಆಯ್ತಾ ಅಂತ ಹೇಳಿ ದೇವಕಿ ಫೋನ್ ಕಟ್ ಮಾಡಿ ಹಿಂದೆ ತಿರುಗಿ ನೋಡ್ತಾರೆ. ಅಲ್ಲಿ ಸೌಂದರ್ಯ ನಿಂತಿರ್ತಾಳೆ. ಎಂತಮ್ಮ, ಯಾರತ್ರ ಮಾತಾಡ್ತಿದ್ದೀನಿ, ಯಾರಿಗೆ ಹಬ್ಬ ಅಂತ ಸೌಂದರ್ಯ ಕೇಳ್ತಾಳೆ. ಎಂತದ, ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ದೆ ಅಂತ ದೇವಕಿ ಹೇಳ್ತಾರೆ. ಇದು ಸುಮ್ಮನೆ ಅಲ್ಲ, ಸತ್ಯ ಹೇಳಮ್ಮ, ಯಾರಿಗೆ ನೀನು ಹಬ್ಬ ಮಾಡೋದು, ಹೇಳಮ್ಮ ಯಾರಿಗೆ ಹಬ್ಬ ಮಾಡೋದು, ಎಂತ ಹಬ್ಬ ಮಾಡೋದು ಅಂತ ಸೌಂದರ್ಯ ಕೇಳ್ತಿರ್ತಾಳೆ. ಅಕ್ಕ ಎಂತ ಸಮಾಚಾರ ನಿಂದು, ಮಂಡೆ ಸರಿ ಇಲ್ವಾ ನಿಂಗೆ, ಅಮ್ಮನ್ ವಿರುದ್ಧ ಯಾಕ್ ಮಾತಾಡ್ತಾ ಇದೀಯಾ ಅಂತ ಐಶ್ವರ್ಯ ಹೇಳ್ತಾಳೆ. ಐಶು, ನಾನು ಅಮ್ಮನ ವಿರುದ್ಧ ಮಾತಾಡ್ತಾ ಇಲ್ಲ, ಅಮ್ಮ ಯಾರ ವಿರುದ್ಧ ಹೋಗ್ಬಾರ್ದಂತ ಹೇಳ್ತಾ ಇದ್ದೇನೆ ಅಂತ ಸೌಂದರ್ಯ ಹೇಳ್ತಾಳೆ. ಎಂತದ, ಎಂತ ಆಗಿದೆ ನಿಂಗೆ, ಮಂಡೆ ಸರಿ ಇಲ್ವಾ ನಿಂಗೆ, ಕರ್ಮದೋಳು ನಾನೆಂತ ಮಸಲತ್ತು ಮಾಡ್ತಾ ಇದ್ದೇನಾ, ಆ ತರನೇ ಮಾತಾಡ್ತಾ ಇದೀಯ ನೀನು ಅಂತ ದೇವಕಿ ಹೇಳ್ತಾರೆ. ಅಮ್ಮ ಕತ್ತಿ ಮಸಿತಾ ಇದೆ ಅಂತ ಹೇಳಿದ್ರೆ ಒಂದು ಕುರಿಯ ರಕ್ತ ಹರಿತದೆ ಅಂತ ತಾನೇ ಅರ್ಥ ಅಂತ ಸೌಂದರ್ಯ ಹೇಳ್ತಾಳೆ. ಸೌಂದರ್ಯ ಅಕ್ಕ, ಇದು ಜಾಸ್ತಿ ಆಯ್ತು, ಯಾರಿಗೆ ನೀನು ಮಚ್ಚು ಅಂತ ಹೇಳ್ತಾ ಇರೋದು ಅಂತ ಐಶು ಹೇಳ್ತಾಳೆ. ಏ ಸುಮ್ಮನಿರ, ಅಲ್ಲ ಈಗ ದಸರಾ ಹಬ್ಬ ಬರ್ತಾ ಉಂಟು, ಹಬ್ಬ ಬಾರಿ ಗ್ರ್ಯಾಂಡ್ ಆಗಿ ಮಾಡ್ಬೇಕಂತ ಮಾತಾಡ್ತಾ ಇದ್ದೆ, ಅದನ್ನ ಕೇಳಿಸ್ಕೊಂಡು ಈ ಅಮ್ಮನ ಮೇಲೆನೆ ಡೌಟ್ ಪಡುದ ನೀನು? ನೋಡ, ಪ್ರತ್ಯಕ್ಷವಾಗಿ ಕಂಡ್ರುನು ಪ್ರಾಮಾಣಿಸಿ ನೋಡ್ಬೇಕಂತೆ, ಅರ್ಥ ಆಯ್ತಾ? ಸುಮ್ಮನೆ ಹೋಗೀಗ, ಹೋಗಿ ಒಳಗೆ ರೆಸ್ಟ್ ಮಾಡು ಹೋಗು, ಎಂತ ಅವಳು ನೋಡೋದು, ಹೋಗು ಒಳಗಡೆ ಹೋಗ್ತಾ ಇರು ಅಂತ ದೇವಕಿ ಹೇಳಿ ಕಳಿಸ್ತಾರೆ ಒಳಗಡೆ. ಇವಳ್ದು ಅತಿ ಆಯ್ತಮ್ಮ, ನಮ್ಕಿಂತ ಬೇರೆಯವರೇ ಮುಖ್ಯ ಆಗಿದ್ದಾರೆ ಅವಳಿಗೆ ಅಂತ ಐಶು ಕೇಳ್ತಾಳೆ. ಆವಾಗ ಯಾರು ಯಾರಿಗೆ ಮುಖ್ಯ ಆಗ್ತಾರೆ ಅನ್ನೋದು ಆದಷ್ಟು ಬೇಗ ಗೊತ್ತಾಗ್ತದೆ ಅಂತ ದೇವಕಿ ಮಾತಾಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಜಯಣ್ಣ ದೇವಕಿ ಹತ್ರ ಬಂದು 1 ಲಕ್ಷ ಬೇಕು ಅಂತ ಕೇಳ್ತಾರೆ. 1 ಲಕ್ಷನ ನಿಮಗ್ ಬೇಕಾ ಅಂತ ದೇವಕಿ ಕೇಳ್ತಾರೆ. ಅಲ್ಲಮ್ಮ, ಇವತ್ತು 1 ಲಕ್ಷ ಬಂಡವಾಳ ಹಾಕಿದ್ರೆ ನಾಳೆ ಅದರಿಂದ ಲಾಭ ಬರ್ತದೆ, ಅದಕ್ಕೆ ಕೇಳ್ತಾ ಇರೋದು ಅಂತ ಜಯಣ್ಣ ಹೇಳ್ತಾರೆ. ಅಲ್ಲ, ನಿನ್ನ ಮಂಡೆ ಸಮ ಉಂಟಾ ಅಂತ. ಅಲ್ಲ, ಈ 1 ಲಕ್ಷ ಅಂತ ಹೇಳಿದ್ರೆ ಪಿತೃಪಕ್ಷದ ಭಕ್ಷ ಉಂಡು ಕೈ ತೊಳೆಯೋ ತರ ಅನ್ಕೊಂಡಿದೀರಾ? ಖಂಡಿತ ಇಲ್ಲ. 1 ಲಕ್ಷ ಕಂತೆಗೆ ಎಷ್ಟು ಗರಿ ಗರಿ ನೋಟ್ ಬೇಕಂತ ಗೊತ್ತುಂಟಾ ನಿಮ್ಗೆ? ಇಲ್ಲ ಅಂತ ಹೇಳಿದ್ರೆ 1 ಲಕ್ಷಕ್ಕೆ ಎಷ್ಟು ಸೊನ್ನೆ ಉಂಟು ಅಂತನಾದ್ರೂ ಗೊತ್ತುಂಟಾ ನಿಮ್ಗೆ ಅಂತ ದೇವಕಿ ಹೇಳ್ತಾರೆ. ಗೊತ್ತಿಲ್ಲ ದೇವಕಿ ನಂಗೆ ಅಂತ ಜಯಣ್ಣ ಕೇಳ್ತಾರೆ. ಮತ್ತೆ ಯಾಕೆ ಹೀಗೆಲ್ಲ ಕೇಳುದು ಅಂತ ದೇವಕಿ ಕೇಳ್ತಾರೆ. ಈಗ ನವರಾತ್ರಿ ನಮ್ದು ಸಹ ಸೀಸನ್ ವ್ಯಾಪಾರನೇ ಅಲ್ವಾ, ನವರಾತ್ರಿ ಕಳೆದ್ಮೇಲೆ ತಿಂಗ್ಳಿಗೊಮ್ಮೆ ವ್ಯಾಪಾರ ಆದ್ರೇನೆ ಹೆಚ್ಚು, ಈಗ ಇವತ್ತು ಬಂಡವಾಳ ಹಾಕಿದ್ರೆ ನಾಳೆ ದುಡ್ಡು ಬರ್ತದೆ ಅಂತ ಜಯಣ್ಣ ಹೇಳ್ತಾರೆ. ಅದೇ ಹೇಗೆ ಅಂತ ದೇವಕಿ ಕೇಳ್ತಾರೆ. ಒಬ್ಬ ದೊಡ್ಡ ಮನುಷ್ಯ ಬಂದಿದ್ದ, ದೊಡ್ಡ ಆರ್ಡರ್ ಕೊಟ್ಟಿದ್ದಾನೆ, ಕೈ ತುಂಬಾ ವರಮಾನ ಬರ್ತದೆ, ಅದಕ್ಕೆ ಸಹಾಯ ಕೇಳ್ತಿರೋದು ಅಂತ ಜಯಣ್ಣ ಹೇಳ್ತಾರೆ, ಸಹಾಯ ಎಲ್ಲ ನಾನ್ ನಿಮ್ಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಬಿಸಿನೆಸ್ ಆದ್ರೆ ಮಾಡ್ತೇನೆ ನೋಡಿ. ಓ ನನ್ನ ಗಂಡನ ಅಣ್ಣ, ಈಗ ನಾನ್ ನಿನ್ಗೆ 1 ಲಕ್ಷ ಕೊಟ್ರೆ ನನಗೆಂತ ಲಾಭ ಅಂತ. ನೀವು ನಾಳೆನೆ ಕೊಟ್ರು ಸಹ 10,000 ಬಡ್ಡಿ ಸೇರಿಸಿ ಕೊಡ್ಬೇಕು, ಓಕೆ ಅಂದ್ರೆ ಕೊಡ್ತೀನಿ ನೋಡಿ ಅಂತ ದೇವಕ್ಕೆ ಹೇಳ್ತಾರೆ. 10,000ನ? ಸರಿ ಆಯ್ತು, ನಾಳೆ 10,000 ಸೇರ್ಸಿ ಕೊಡ್ತೇನೆ ಅಂತ ಜಯಣ್ಣ ಹೇಳಿ ದುಡ್ಡಿಸ್ಕೊಂತಾರೆ. ನಾನ್ ನಿಮ್ಮ ಹತ್ರ ದುಡ್ಡಿಸ್ಕೊಂಡೆ ಅನ್ನೋ ವಿಷಯ ಯಾವ್ದೇ ಕಾರಣಕ್ಕೂ ವೇದ ಗೊತ್ತಾಗೋದ್ ಬೇಡ ಅಂತ ಜಯಣ್ಣ ಕೇಳ್ತಾರೆ. ಅಯ್ಯೋ ಕರ್ಮದವಳಿಂದ ನನ್ಗೆಂತ, ನನ್ಗೆ ನನ್ನ ಹಣ ಬಡ್ಡಿ ವಾಪಸ್ ಬಂದ್ರೆ ಆಯ್ತು ಅಷ್ಟೇ ಅಂತ ದೇವಕ್ಕೆ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ವೇದ ಮಲ್ಗಕ್ಕೆ ಅಂತ ಬರ್ತಾಳೆ. ಅಲ್ಲಿಗೆ ಜಯಣ್ಣ ಕೂಡ ಬರ್ತಾರೆ. ನವರಾತ್ರಿ ಹಬ್ಬ ನಡೀತಾ ಉಂಟು, ನೀನೊಂದ್ಸಲ ಅಂತ ಏನೋ ಹೇಳಕ್ ಬರ್ತಾರೆ ಜಯಣ್ಣ. ಪಾಪ ಬೇಡ ಪಾಪ, ನವರಾತ್ರಿ ಬಂದ್ರೆ ನಿಮ್ಗೆ ಹಳೆದೆಲ್ಲ ನೆನ್ಪಾಗ್ತದೆ ಅಂತ ನಂಗೆ ಗೊತ್ತುಂಟು, ಹಂಗಂತ ನನ್ನ ಹತ್ರ ಬಂದು ಆದ್ರ ನೆನಪು ಮಾಡೋ ಅವಶ್ಯಕತೆ ಇಲ್ಲ, ಬೇಡ ಪಪ್ಪ ಪ್ಲೀಸ್ ಅಂತ ವೇದ ಹೇಳ್ತಾಳೆ. ಆಗಲ್ಲ ಮಗಳೇ ಅಂತ ಜಯಣ್ಣ ಹೇಳಕ್ ಬರ್ತಾರೆ. ಪಪ್ಪ ನಿಮ್ಗೆ ಹೇಳೋದ್ ಗೊತ್ತಾಗ್ತಾ ಇಲ್ವಾ, ಎಷ್ಟು ಸಲ ಹೇಳ್ಬೇಕು ನಿಮ್ಗೆ, ಹಳೇದನ್ನೆಲ್ಲ ನಂಗೆ ನೆನಪು ಮಾಡ್ಬೇಡಿ ಅಷ್ಟೇ ಅಂತ ವೇದ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಉಮಾ ಬಂದು ರೀ ಬನ್ರಿ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾಳೆ ಜಯಣ್ಣನ. ಹಿಂದಿನದೆಲ್ಲ ಹೇಳಿ ಎಂತಕ್ಕೆ ಅವಳ ಮನ್ಸಿಗೆ ನೋವುಂಟು ಮಾಡೋದು, ಏನ್ ಹೇಳಿ ಕೊರಟಿದ್ದೀರಾ ನೀವು ಅಂತ ಉಮಾ ಕೇಳ್ತಾರೆ. ನನ್ ಕಂದಮ್ಮ ಹೀಗೆ ಇದ್ಬಿಡೋದು ಎಷ್ಟು ಸರಿ, ಅವಳ ಬದುಕು ಇಷ್ಟೇನ ಆಗಾದ್ರೆ ಅಂತ ಜಯಣ್ಣ ಕೇಳ್ತಾರೆ. ವೇದಾಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾವೆಂತಕ್ಕೆ ಆ ವಿಷಯದ ಬಗ್ಗೆ ಮಾತಾಡೋದು, ಇದ್ರಿಂದ ಅವಳಿಗೆ ನೋವಾಗ್ತದೆ ಹೊರತು ಬೇರೆಂತ ಆಗೋದಿಲ್ಲ ಅಂತ ಉಮಾ ಹೇಳ್ತಾರೆ. ಹಂಗಲ್ಲ ಉಮಾ, ನಾನು ಹೇಳೋದ್ ಸ್ವಲ್ಪ ಕೇಳು ಅಂತ ಜಯಣ್ಣ ಹೇಳ್ತಾರೆ. ದಯವಿಟ್ಟು ನಂಗೂ ಪದೇ ಪದೇ ಹೇಳಲಿಕ್ಕೆ ಕಷ್ಟ ಆಗ್ತದೆ, ನೀವು ಸುಮ್ಮನಿದ್ಬಿಡಿ. ನೆಕ್ಸ್ಟ್ ಸೀನ್ ನಲ್ಲಿ ಬೆಳಿಗ್ಗೆ ಆಗುತ್ತೆ. ವೇದ ಈಚೆ ನೀರೆಲ್ಲ ಹಾಕ್ತಾ ಇರ್ತಾಳೆ. ವೇದ ಕಾಫಿ ತಗೋ ಅಂತ ಹೇಳಿ ಉಮಾ ಬರ್ತಾರೆ ಈಚೆ. ಅಮ್ಮ ಪಪ್ಪ ಎಲ್ಲಿ ಹೋದ್ರು? ಕಾಫಿ ಕುಡಿಯೋಗೆಲ್ಲ ಅವರು ಸಾಥ್ ಕೊಡ್ತಾ ಇದ್ರು, ಇವತ್ತವ್ರು ಕಾಣ್ತಾನೆ ಇಲ್ಲ. ನಾನ್ ನೆನ್ನೆ ಅವ್ರಿಗೆ ತುಂಬಾ ನೋವು ಮಾಡ್ತದೆ ಅಂತ ಕಾಣ್ತದೆ, ಹಾಗೆಲ್ಲ ನಾನ್ ಮಾತಾಡ್ಬಾರ್ದಿತ್ತು ಅಂತ ಹೇಳಿ ವೇದ ಬೇಜಾರ್ ಮಾಡ್ಕೊಂಡಿರ್ತಾಳೆ. ನಿನಗೇನೆ ನೋವಾಗೋ ತರ ಆಗಿದ್ರುನು ಅಪ್ಪ ನೋವುಂಡ್ರೆ ಅಂತ ಕೇಳ್ತಾ ಇದೆಯಲ್ಲ ಮಗಳೇ, ಆ ದೇವ್ರು ನಿನ್ನಂತ ಒಳ್ಳೆ ಹುಡ್ಗಿಗೆ ಅನ್ಯಾಯ ಮಾಡ್ಬಾರ್ದಾಗಿತ್ತು, ನಾನಂತೂ ದೇವ್ರನ್ನ ಕ್ಷಮಿಸೋದೇ ಇಲ್ಲ ಆಯ್ತಾ ಅಂತ ಉಮಾ ಹೇಳ್ತಾರೆ. ಬಿಡಿಯಮ್ಮ, ಬೆಳಿಗ್ಗೆ ಬೆಳಿಗ್ಗೆ ಸುಮ್ಮನೆ ಯಾಕೆ, ಸರಿ ಚಾ ಇದ್ರೆ ಕೊಡ್ತೀರಾ, ನನ್ ಪಪ್ಪಂಗ್ ಕೊಟ್ ಬರ್ತೀನಿ ಅಂತ ವೇದ ಕೇಳ್ತಾಳೆ. ನಿಮ್ ಪಪ್ಪ ಮನೇಲಿಲ್ಲ, ಬೆಳಿಗ್ಗೆನೆ ಕೆಲ್ಸ ಉಂಟು ಅಂತ ಹೊರಗಡೆ ಎಲ್ಲೋ ಹೋದ್ರು ಅಂತ ಉಮಾ ಹೇಳ್ತಾರೆ. ಅದನ್ನೆಲ್ಲ ದೇವಕ್ಕೆ ಕೇಳಿಸ್ಕೊಂಡು, ಹೋ ಹೊರಟಿದೆ ಹೊರಟಿದೆ, ಕುರಿ ಹಳ್ಳಕ್ಕೆ ಬೀಳಕ್ ಹೊರಟಿದೆ, ಒಟ್ನಲ್ಲಿ ಮಂಡಿ ಮುರಿತದ ಅಥವಾ ಮಂಡ್ಯನೇ ಮುರಿತದ ಆ ದೇವ್ರಿಗೆ ಗೊತ್ತು, ನಂಗಂತೂ ಭಾರಿ ಖುಷಿ ಆಗ್ತಾ ಉಂಟು ಅಂತ ದೇವಕಿ ಹೇಳ್ತಾರೆ. ಅದೆಂತದದು ಆಗ್ಲಿಂದ ಒಬ್ಬೊಬ್ಳೆ ಖುಷಿ ಪಡ್ತಾ ಇರೋದು, ನಂಗೂ ಸಹ ಹೇಳ್ಬೋದಲ್ಲಮ್ಮ ಅಂತ ಐಶು ಕೇಳ್ತಾಳೆ. ಹೇಳ್ತೇನೆ ಹೇಳ್ತೇನೆ, ಆ ಕುರಿ ನನ್ನ ಹತ್ರ ಬಂದು 1 ಲಕ್ಷ ತಗೊಂಡೋಗಿದೆ ಅಂತ ದೇವಕಿ ಹೇಳ್ತಾರೆ. ಕುರಿನ ಅವರು ಪ್ರಕಾಶ್ ದೊಡ್ಡಪ್ಪ ಅಲ್ವಾ ಅಂತ ಐಶು ಕೇಳ್ತಾಳೆ. ಆ ಕುರಿ ಬಗ್ಗೆನೆ ನಾನ್ ನಿಮ್ಮ ಹತ್ರ ಮಾತಾಡ್ತಾ ಇರೋದು. ಆ ಕುರಿ ಈಗ 1 ಲಕ್ಷನ ತಗೊಂಡೋಗಿ ವ್ಯಾಪಾರಕ್ಕೆ ಬಂಡವಾಳ ಅಂತೇಳಿ ಆಗ್ತದೆ. ಆದ್ರೆ ಅಲ್ಲಿ ಒಂದು ಸಮಸ್ಯೆ ಉಂಟು. ಎಂತ ಅಂತ ಹೇಳಿದ್ರೆ, ಆ ಆರ್ಡರ್ ಕೊಟ್ಟಿದಾರಲ್ಲ ಆ ಮನುಷ್ಯ ಫೋನ್ ನ ಸ್ವಿಚ್ ಆಫ್ ಮಾಡ್ತಾನೆ. ಆಗ ಈ ಕುರಿ ಹತ್ಕೊಂಡು ಮನೆಗ್ ಬರ್ತದೆ. ನಾನೆಂತ ಮಾಡ್ತೇನೆ, ಬಡ್ಡಿಯ ಮೇಲೆ ಬಡ್ಡಿ, ಬಡ್ಡಿಯ ಮೇಲೆ ಬಡ್ಡಿ ಹಾಕಿ ಜೊತೆಗೆ 3 ನಾಮ ಹಾಕಿ ಕೈಗೆ ಚೊಂಬ್ ಕೊಟ್ಟು ಈ ಮನೆ ಕಿತ್ಕೊಳ್ತೀನಿ ಅಂತ ದೇವ ಕೇಳ್ತಿರ್ತಾರೆ. ನೋಡಾಯ್ಸು, ಈ 20 ಲಕ್ಷದ ಮನೆ ಉಂಟಲ್ಲ, ಅದನ್ನ ಆಫ್ಟರ್ ಆಲ್ 1 ಲಕ್ಷಕ್ಕೆ ನಮ್ದಾಗಿಸ್ಕೊಳ್ಳೋದು ಅಷ್ಟೇ ವಿಷಯ. ಇದು ಹೇಗೆ ಅಂತ ಹೇಳಿದ್ರೆ, ಮನೆ ಮತ್ತು ಮನರಂಜನೆ, ಬೈ ಒನ್ಗೆ ಗೆಟ್ ಒನ್ ಫ್ರೀ.
ಒಂದು ಐಫೈ ಕೊಡ ನಂಗೆ ಅಂತೇಳಿ ದೇವಕಿ ಮತ್ತೆ ಐಶು ಇಬ್ರು ತುಂಬಾ ಖುಷಿಯಾಗಿರ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ ಮತ್ತೆ ಗ್ಯಾಂಗ್ ಎಲ್ರೂ ದೇವಸ್ಥಾನದಲ್ಲಿ ಇರ್ತಾರೆ. ಅದೇ ದೇವಸ್ಥಾನಕ್ಕೆ ವೇದ ಸಹ ಬರ್ತಾಳೆ. ನವರಾತ್ರಿಗೆ ಅಲಂಕಾರ ಮಾಡಿರೋ ದೇವಿ ದರ್ಶನ ಮಾಡಿ ಇಡೀ ದೇವಸ್ಥಾನನ ರೌಂಡ್ ಆಗ್ತಾ ಇರ್ತಾಳೆ. ಅಲ್ಲೇನೆ ವಿಕ್ರಮ್ ಅಂಡ್ ಗ್ಯಾಂಗ್ ಕೂಡ ದೇವಸ್ಥಾನ ಸುತ್ತಾಕ್ತಾ ಇರ್ತಾಳೆ. ನೀವೆಲ್ಲ ಹೋಗಿರಿ, ನಾನ್ ಬರ್ತೀನಿ ಅಂತೇಳಿ ಎಲ್ರೂ ವಿಕ್ರಮ್ ಕಳಿಸ್ತಾನೆ. ತಿರುಗ್ ನೋಡಿದ್ರೆ ಅಲ್ಲಿ ವೇದ ಬರ್ತಾ ಇರ್ತಾಳೆ. ಎಂತದ ನೀನು ದೇವಸ್ಥಾನದ ಸುಪ್ರಭಾತವಾ ಅಥವಾ ಅಜ್ಜಿ ಮನೆ ಕೋಳಿನ? ನಾನ್ ನೋಡ್ಲಿಲ್ಲ ಅಂದ್ರೆ ನಿಂಗ್ ಬೆಳಕೆ ಆಗೋದಿಲ್ವಾ ಅಂತ ವಿಕ್ರಮ್ ಕೇಳ್ತಾನೆ. ಅದನ್ನೇ ನಾ ಕೇಳುವ ಅನ್ಕೊಂಡಿದ್ದೆ. ರೋಡಲ್ಲಿ ಬೆಕ್ಕು, ಖಾಲಿ ಬಿಂದಿಗೆ, ಇದೆಲ್ಲದಕ್ಕಿಂತ ದೊಡ್ಡ ಡೇಂಜರ್ ಆಸಾಮಿ ನೀನು. ಅಲ್ಲ, ನಾನು ಎಲ್ಲೋದ್ರೂ ಕಾಲ್ಗೆ ಇರುವೆ ತರ ಸಿಕ್ತಿಯಲ್ಲ ಯಾಕೆ ಅಂತ ಅಂತ ವೇದ ಕೇಳ್ತಾಳೆ. ನೀನೊಂದ್ ಕೆಲ್ಸ ಮಾಡು, ಈ ಸರ್ಕಲ್ ಹತ್ರ ಒಬ್ಳು ಕಣ್ಣಿನ ಡಾಕ್ಟರ್ ಇದ್ದಾಳೆ, ಫಸ್ಟ್ ಹೋಗಿ ತೋರ್ಸ್ಕೊಂಡ್ ಬಾಯ್ತಾ. ನಿಂಗೆ ಕಣ್ಣಿನ ಸ್ವಲ್ಪ ದೋಷ ಉಂಟು ಮಾರಾಯ್ತಿ, ನೀನ್ ಎದುರುಗಡೆ ಹೆಬ್ಬುಲಿ ತರ ನಿಂತಿದ್ದೀನಿ ನಾನು, ನಿನ್ ಕಣ್ಗೆ ಇರುವೆ ತರ ಕಾಣಿಸ್ತಾ ಇದೆಯಲ್ಲ ಅದಕ್ಕೆ ಹೇಳ್ತಾ ಇದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಕೊನೆಗೂ ಒಪ್ಕೊಂಡಲ್ಲ ನೀನ್ ದೊಡ್ಡ ವ್ಯಾಘ್ರ ಅಂತ ಅಂತ ವೇದ ಹೇಳ್ತಾಳೆ. ಕೊನೆಗೂ ಅಲ್ಲ ಮಾರಾಯ್ತಿ, ಮೊದ್ಲುನಿಂದಾನು ನಾನು ಅದನ್ನೇ ಹೇಳ್ತಾ ಇರೋದು ಅಂತ ವಿಕ್ರಮ್ ಕೇಳ್ತಾನೆ. ಓ, ಹುಟ್ಟಿದಾಗಿಂದ ನಾಮಕರಣ ಮಾಡಿದ್ರ ನಿಮ್ಮಮ್ಮ ಅಂತ ವೇದ ಹೇಳ್ತಾಳೆ. ಅದೆಲ್ಲ ಗೊತ್ತಿಲ್ವಾ, ಆ ಟೈಮ್ ನಲ್ಲಿ ತುಂಬಾ ಚಿಕ್ಕವನಾಗಿದ್ದೆ, ಆದ್ರೆ ನಾನು ಎದುರುಗಡೆ ಬಂದವರೆಲ್ಲ ನನ್ನನ್ನ ಹಾಗೆ ಕರೆಯೋದು, ನಿನ್ನ ಹತ್ರ ಎಂತದ ನಂಗೆ, ಓ ದೇವಸ್ಥಾನಕ್ಕೆ ಬಂದಿದ್ದ ನೀನು ಅಂತ ವಿಕ್ರಮ್ ಹೇಳ್ತಾನೆ. ಅದು ನನ್ನ ಇಷ್ಟ, ನಿಂಗೆ ಯಾಕೆ ಹೇಳ್ಬೇಕು ಅಂತ ವೇದ ಕೇಳ್ತಾಳೆ. ಅಲ್ಲ ಮಾರಾಯ್ತಿ, ನಿನ್ನ ಹತ್ರ ಒಂದ್ ಮಾತ್ ಕೇಳ್ತೇನಾಯ್ತಾ, ಹುಳಿ ಪೆಟ್ಟಿರ್ ತಿಂದ್ರು ವಿಕ್ರಮನ ಹತ್ರ ಹೋಗಿ ನನ್ಗೆ ಪೆಟ್ಟು ಬೀಳ್ಲಿ ಅಂತ ಕಾಪಾಡು ಅಂತ ಕೇಳ್ಕೊಂತೀರಲ್ಲ, ನಿಮ್ಗೆಂತ ಮಂಡೆ ಸಮ ಇಲ್ವಾ? ನೋಡ, ಮನುಷ್ಯ ಉದ್ಧಾರ ಆಗ್ಬೇಕಂದ್ರೆ ಪೆಟ್ಟು ತಿನ್ಲೇಬೇಕಾಯ್ತಾ? ನಾವು ಬದುಕನ್ನ ಪ್ರೀತಿಸ್ಬೇಕು, ಆಲೋಚನೆನ ಪೂಜಿಸ್ಬೇಕು, ನಿಮ್ಗೆಂತ ಮಾರ್ರೆ ಮಂಡನೆ ಸರಿ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಭೂತದ ಬಾಯಲ್ಲಿ ಭಗವದ್ಗೀತೆ ಅಲ್ಲ, ಇನ್ನೊಬ್ರು ಬದುಕನ್ನ ಹಾಳ್ ಮಾಡೋ ನಿಂಗೆ ಬದುಕೋದು ಪ್ರೀತಿಸೋದ್ ಕೂಡ ಇದೆಯಾ ಅಂತ ವೇದ ಕೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.